ಮಾಜಿ
ಮತ್ತು ನಮ್ಮ ಮಂಡ್ಯ ಜಿಲ್ಲೆಯ ರೈತರು ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳಿಗೆ ಎರಡು ಸಾವಿರದ ಆರುನೂರು ಚಿಲ್ಲರೆ ಕೋಟಿನಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ತಕ್ಕಂಥ ಒಂದು ಅವೈಜ್ಞಾನಿಕ ಹೇಳಿಕೆ. ತೊಂಬತ್ಮೂರು ಕೋಟಿ ಅಂತೇಳಿ ನೂರು ಕೋಟಿ ಒಂದು ಪ್ರಾಜೆಕ್ಟ್ ಇಟ್ಕೊಂಡು ಅದನ್ನ ಏನು ಕಾವೇರಿ ಆರತಿ ಅಂತೇಳಿ ಗಂಗಾ ಆರತಿ ಮಾದರಿನಲ್ಲಿ ಕಾವೇರಿ ಆರತಿ ಮಾಡಿ ಮಂಡ್ಯ ಜಿಲ್ಲೆ ಜನಕ್ಕೆ ಮಣ್ಣು ಎರಚುವಂತ ಕೆಲಸ ಮಾಡ್ತಕ್ಕಂಥ ಕೇಂದ್ರ ರಾಜ್ಯ ಸರ್ಕಾರ. ಈ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಇದು ಇದು ಏನ್ ಮಾಡಿದ್ರು? ಜನ ಜಲಸಂಪನ್ಮೂಲ ಸಚಿವರು, ಉಸ್ತುವಾರಿ ಸಚಿವರು, ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಒಂದು ತೊಡೆ ತಟ್ಟಿ ಮಂಡ್ಯ ಜಿಲ್ಲೆಗೆ ಒಂದು ಸವಾಲಾಗಿ ನಿಂತಿದ್ರು. ಕಳೆದ ಮೂರ್ನಾಲ್ಕು ತಿಂಗಳು ಅನೇಕ ಚಳವಳಿಗಳು ನಡೆದವು. ಕಾವೇರಿ ಕೆ ಆರ್ ಎಸ್ ಬಳಿ ನಡೆದು, ಡ್ಯಾಮ್ ಹತ್ರ ನಡೆದು, ಇಲ್ಲಿ ವಿಶ್ವೇಶ್ವರ ಸ್ಟ್ಯಾಚ್ಯೂ ಹತ್ರ ನಡೆದು, ರಸ್ತೆ ತಡೆ ಆಯಿತು. ಇಂಥ ಇದನ್ನು ಯಾವುದೂ ಕೂಡ ಅವ್ರ ಲೆಕ್ಕಕ್ಕಿಲ್ಲದನೆ ಮೊನ್ನೆ ಮಂಡ್ಯ ಶಾಸಕರು ಕೂಡ ರವಿಕುಮಾರ್ ಗಣಿಗ ಅವ್ರು ಏನ್ ಹೇಳ್ತಾರೆ, ತನ್ನ ಒಂದು ಏನು ಅವಹೇಳನ ನುಡಿ, ಹೇಳಿತಂದ ನುಡಿ ಹೇಳ್ತಾರೆ, ನಾವು ಮಾಡತ್ತಿರ್ತೀವಿ ಏನು ಕಾವೇರಿ ಆರತಿ ಅಂತೇಳಿ, ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡತ್ತಿರ್ತೀವಿ ಅಂತೇಳಿ ತೊಡತಿರ್ತಕ್ಕಂಥ ವಿಚಾರ ಇದು. ಇದನ್ನ ನಾವೆಲ್ಲ ಪ್ರಗತಿಪರ ಸಂಘಟನೆಯವರು ಯಾವುದನ್ನು ಕೂಡ ಒಂದು ಗೌಣವಾಗಿ ತಗೊಂಡು ವಿಚಾರನ ಮೊನ್ನೆ ಬೆಂಗಳೂರು ಹೈಕೋರ್ಟ್ಗೆ ಸ್ಟೇ ಹೋಗಿ ಎಲ್ಲ ಸಂಘಟನೆಗಳು ಸ್ವಂತ ಸ್ವತಃ ಕಾಸನ್ನ, ಸ್ವತಃ ದುಡ್ಡನ್ನ ಭಿಕ್ಷೆ ಎತ್ತಿ ದುಡ್ಡೆತ್ತಿ ಒಂದು ಹೈಕೋರ್ಟ್ನಲ್ಲಿ ಸ್ಟೇ ತಗೊಂಡ್ಬಂದ ವಿಚಾರ. ಇವತ್ತು ವಿಜಯೋತ್ಸವ ಈಗ ತಾನೇ ವಿಚಾರ ಬಂತು. ನಾವೆಲ್ಲ ಕೆಂಪೇಗೌಡ ಜಯಂತಿ ಇವತ್ತು ನಾಡಪ್ರಭು ಬೆಂಗಳೂರು ಕಟ್ಟಿದಂತ ಕೆಂಪೇಗೌಡ ಇವತ್ತು ಅವರ ಐನೂರ ಹದಿನಾರನೇ ಜನ್ಮದಿನೋತ್ಸವ ಶುಭ ದಿನ ನಮಗೆ ಅಂತ ಆ ಪುಣ್ಯಾತ್ಮನ ದಿನನ ಇವತ್ತು ನಮಗೆ ಸ್ಟೇ ಸಿಕ್ಕಂತಂದು ತುಂಬಾ ಅಮೂಲ್ಯವಾದ ದಿನಾಚರಣೆ ಇವತ್ತು ನಮಗೆ. ಯಾಕಂತ ಹೇಳಿದ್ರೆ ಕಾವೇರಿ ಆರತಿ ಮತ್ತೆ ಏನು ಅಮ್ಯೂಸ್ಮೆಂಟ್ ಪಾರ್ಕು ನಮ್ಮ ಜೀವನಾಡಿ ಇದು ಮಂಡ್ಯ ಜಿಲ್ಲೆ ಜನಕ್ಕೆ. ಇವತ್ತು ನಮಗೆ ಎರಡನೇ ಜಯ ಅಂತ ಹೇಳಿ ನಾವು ನಾವಾದ್ರೂ ಕೂಡ ಭಾವಿಸ್ತೇವೆ. ಹಾಗಾಗಿ ಸರ್ಕಾರಕ್ಕೆ ಮೋಕ್ಷ ಆಗಿದೆ ಇವತ್ತು, ಅವ್ರಿಗೆ ನಾಚಿಕೆ ಆಗ್ಬೇಕು ಅವ್ರ ಸರ್ಕಾರಕ್ಕೆ. ಹಾಗಾಗಿ ಇವತ್ತು ನಮ್ಮ ಗೆಲುವು ಮಂಡ್ಯ ಜಿಲ್ಲೆಯ ಇಡೀ ಮಂಡ್ಯ ಜಿಲ್ಲೆ ಜನ ನಮ್ಮ ಈ ಕುಡಿಯೋ ನೀರು, ನಾಳೆ ನೀರು ಎಲ್ಲ ತರದ ಜನಗೂ ಜಲಾನಯನ ಪ್ರದೇಶನ ಒಳಪಟ್ಟ ಜನಗಳು ಇವತ್ತು ನಾವೆಲ್ಲ ಅವರಿಗೆ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ನ್ಯಾಯಾಲಯನ ಸ್ವಾಗತಿಸ್ತಾ ಈ ವಿಜಯೋತ್ಸವನ ಸರಳವಾಗಿ ನಾವು ಈ ಸಿಕ್ಕಂತ ಸಮಯದಲ್ಲಿ ನಾವು ವಿಜಯೋತ್ಸವ ಆಚರಿಸ್ತಿದ್ದೇವೆ ಬಂಧುಗಳೇ.
ನಮ್ಮ ರೈತ ಸಂಘದ ವತಿಯಿಂದ ಕಾವೇರಿ ಆರತಿಗೆ ಏನು ಬಾಗಿನ ಅರ್ಪಿಸುವ ಕಾರ್ಯಕ್ರಮವನ್ನು ನಮ್ಮ ರೈತ ಸಂಘದವರೇ ನಾವೇ ಮೊದಲು ಮಾಡ್ತೇವೆ, ಆಮ್ಯಾಗ ರಾಜಕೀಯದವ್ರು ಮಾಡ್ಲಿ. ರಾಜಕೀಯದವರು ಬಾಗಿನ ಅರ್ಪಿಸುವ ಕಾರ್ಯಕ್ರಮ ಮೊದಲು ಮಾಡಿದ್ರೆ ನಿಜವಾಗ್ಲೂ ಕೊನೆ ಗಳಿಗೆಲ್ಲ ನೀರಿಲ್ದಂಗ ಹೋಯ್ತದೆ, ಆಮ್ಯಾಗ ಮುಂದಿನ ವರ್ಷನೂ ಮಳೆನೇ ಬೀಳ್ದಂಗ ಹೋಯ್ತದೆ. ಅದಕ್ಕೋಸ್ಕರ ರೈತರು ನಾವು ಮೊದಲು ಬಾಗಿನ ಅರ್ಪಿಸಿದ್ಮೇಲೆ ಆ ರಾಜಕೀಯ ವ್ಯಕ್ತಿಗಳು ಬಾಗಿನ ಅರ್ಪಿಸಬೇಕು ಅನ್ನೋದು ನಮ್ಮ ಹೋರಾಟ.
ಏನು ರಾಜ್ಯ ಹೈಕೋರ್ಟ್ ನೀಡಿರ್ತಕ್ಕಂಥ ಆದೇಶ ಇದೆಯೋ, ರೈತ ವಿರೋಧಿ ಮತ್ತು ನಾಡ ವಿರೋಧಿ ಆಗಿರ್ತಕ್ಕಂಥ ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ಈ ಎರಡೂ ಯೋಜನೆಗಳ ವಿರುದ್ಧ ನಮ್ಮ ರಾಜ್ಯ ರೈತ ಸಂಘ ಮತ್ತು ಹಲವಾರು ಕನ್ನಡಪರ ಸಂಘಟನೆಗಳು ಜಂಟಿಯಾಗಿ ಹೋರಾಟವನ್ನು ಕೂಡ ಮಾಡಿದ್ವು. ಸರ್ಕಾರಕ್ಕೆ ತಮ್ಮ ಪ್ರತಿರೋಧವನ್ನು ಕೂಡ ತಿಳಿಸಿದ್ವು. ಇವತ್ತು ಈ ಸಂಘಟನೆಗಳ ಹೋರಾಟದ ಮುಂದುವರಿದ ಭಾಗವಾಗಿ ರಾಜ್ಯ ಹೈಕೋರ್ಟ್ನಲ್ಲಿ ಯೋಜನೆ ನಿಲ್ಲಿಸಬೇಕು ಅಂತೇಳಿ ಪ್ರಕರಣ ಕೂಡ ದಾಖಲಿಸಲಾಗಿತ್ತು. ಇವತ್ತು ರಾಜ್ಯ ಹೈಕೋರ್ಟ್ ತಾತ್ಕಾಲಿಕವಾಗಿ ಎರಡು ಯೋಜನೆಗಳಿಗೆ ತಡೆಯಾಜ್ಞೆ ನೀಡಿದೆ. ರಾಜ್ಯ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು, ಕಾಂಗ್ರೆಸ್ ಕಾರ್ಯಕರ್ತರು, ಮಂಡ್ಯ ಜಿಲ್ಲೆಯ ಜನ ಒಕ್ಕೊರಲಿನಿಂದ ಯೋಜನೆ ವಿರುದ್ಧವಾಗಿದ್ದಾಗಲೂ ಕೂಡ ನೀವು ಕಾಂಗ್ರೆಸ್ ಕಾರ್ಯಕರ್ತರನ್ನ ಕೂಡಿಸ್ಕೊಂಡು ರೈತರು ಅಂತ ಹೇಳಿ ಅವ್ರ ಮೇಲೆ ಹಸಿರು ಟವಲ್ ಹಾಕೊಂಡು ಸಭೆಗೆ ಅನುಮತಿ ಕೊಟ್ಟಿದ್ದಾರೆ ಅಂತೇಳಿ ಬರ್ಕೊಳ್ತೀರಿ. ನಿಮ್ಮ ನಾಚಿಕೆ ಆಗಬೇಕು. ಇವತ್ತು ಕೋರ್ಟ್ ಒಂದು ಕಪಾಳಕ್ಕೆ ಬಾರಿಸುವಂತ ಕೆಲಸವನ್ನ ಕೊಟ್ಟಿದೆ. ಇವತ್ತು ಒಂದು ಕಪಾಳಕ್ಕೆ ಬಾರಿಸುವ ಮೂಲಕ ತಡೆಯಾಜ್ಞೆಯನ್ನು ಕೊಟ್ಟಿದೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ ಮತ್ತು ಮುಖ್ಯಮಂತ್ರಿಗಳೇ, ಸೋಮವಾರ ನೀವು ಮಂಡ್ಯ ಜಿಲ್ಲೆಗೆ ಬಾಗಿನ ಅರ್ಪಿಸಕ್ಕೆ ಬರ್ತಾ ಇದ್ದೀರಿ. ನಿಮ್ಗೆ ಎಚ್ಚರಿಕೆ ಆಗಬೇಕು. ಅವತ್ತು ಘೋಷಣೆ ಮಾಡಿ ನೀವು ಸಂಪೂರ್ಣವಾಗಿ ಕೋರ್ಟು ಮತ್ತು ಜನರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು, ರೈತರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಈ ಯೋಜನೆಯನ್ನು ನಾವು ಕೈ ಬಿಟ್ಟಿದ್ದೀವಿ ಅಂತೇಳಿ ಬೇಷರತ್ತಾಗಿ ನೀವು ಕ್ಷಮೆ ಕೋರಬೇಕು. ಕೇವಲ ಇದು ಆರಂಭ ಅಷ್ಟೇನೆ. ಮಂಡ್ಯ ಜಿಲ್ಲೆ ರೈತರು ಈ ಹಿಂದೆ ಕೂಡ ಹಲವಾರು ಹೋರಾಟಗಳನ್ನ ಮಾಡಿದ್ದಾರೆ. ವರ್ಣ ನಾಲೆ ಇರ್ಬೋದು, ಸಿ ಡಿ ಎಸ್ ನಾಲೆ ಇರ್ಬೋದು, ಅಥವಾ ಇರಿ ಇರ್ವಿನ್ ನಾಲಾ ಹೋರಾಟಗಳಿರ್ಬೋದು, ಎಲ್ಲ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಹೋರಾಟಗಳನ್ನ ಮಾಡಿ ತಮ್ಮ ಹಕ್ಕನ್ನು ಪಡ್ಕೊಂಡಿದ್ದಾರೆ. ಈಗಲೂ ಕೂಡ ನಾವು ಕೇಳ್ತಿದ್ದೀವಿ, ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ಇವೆರಡೂ ಕೂಡ ಜಿಲ್ಲೆಗೆ ಬೆಳೆದಿರ್ತಕ್ಕಂಥ ಯೋಜನೆಗಳು. ಕೃಷಿಗೆ ನೀರು ಕೊಡ್ತಕ್ಕಂಥದ್ದು, ನಾಲೆಗಳನ್ನ ದುರಸ್ತಿ ಮಾಡ್ತಕ್ಕಂಥದ್ದು, ಇದಕ್ಕೆ ನೀವು ಆದ್ಯತೆಯನ್ನು ಕೊಡಬೇಕು. ಅದರ ಹೊರತಾಗಿ ನೀವೇನಾದ್ರೂ ಕೂಡ ಈ ಯೋಜನೆಯನ್ನ ಇಷ್ಟರ ಮೇಲೂ ಕೂಡ ತರ್ತೀವಿ ಅಂತಕ್ಕಂಥ ಒಂದು ದುಷ್ಟತನವನ್ನ ತೋರಿಸಿದ್ರೆ ಅದಕ್ಕೆ ಪ್ರತಿಕೂಲದ ಪಾಠವನ್ನ ಮಂಡ್ಯ ಜಿಲ್ಲೆ ರೈತರು ಹೇಳಬೇಕಾಗತ್ತೆ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಡ್ತೀವಿ.
ನಾವು ಸಿಹಿ ತಿನ್ನಿಸುವುದರ ಮುಖಾಂತರ ಸ್ವಾಗತಿಸುತ್ತೇವೆ.
ಹಲೋ.
ಏನು
ಬಾ ಗುರು.
ಈ ದಿವಸ ಪ್ರಗತಿಪರ ಸಂಘಟನೆಗಳು ಹಾಗೂ ರೈತ ಹೋರಾಟಗಾರರು ಕೆಚ್ಚೆದೆಯಿಂದ ಅಮ್ಯೂಸ್ಮೆಂಟ್ ಪಾರ್ಕ್ ಹಾಗೂ ಕಾವೇರಿ ಆರತಿಯನ್ನು ಧಿಕ್ಕರಿಸಿ ತುಂಬಾ ಪ್ರಬಲ ಹೋರಾಟವನ್ನು ನೀಡಿತ್ತು.
ಎಲ್ಲೋಯ್ತಿದ್ದೆ ಎಲ್ಲೋಯ್ತಿದ್ದೆ? ಏನು ವಿಶೇಷ? ಹಾಂ, ಇಲ್ಲ, ಬರ್ತಾ ಇದ್ದೀನಿ, ಬಂದರೆ ಮಧ್ಯೆ ಸಿಕ್ಕಿಲ್ಲ. ಹಾಂ, ಓಕೆ ಬಾಸ್, ಮಾಡ್ತೀನಿ ಒಂದು ಹತ್ತು ನಿಮಿಷ.
ಅದೇ ಕಾರಣಕ್ಕೆ ಸಂಘಟನೆಗಳು ಹೈಕೋರ್ಟ್ ಮೆಟ್ಟಿಲನ್ನೇರಿದ್ದೆವು. ಹೈಕೋರ್ಟ್ ನ್ಯಾಯಾಧೀಶರು ಈ ದಿವಸ ಸಂಘಟನೆಗಳ ಪರವಾಗಿ ನ್ಯಾಯವನ್ನು ನೀಡಿ ತಡೆಯಾಜ್ಞೆಯನ್ನು ನೀಡಿದ್ದಾರೆ. ಆದ್ದರಿಂದ ರೈತ ಸಂಘಕ್ಕೆ, ವಿವಿಧ ಸಂಘಟನೆಗಳಿಗೆ ವಿಜಯೋತ್ಸವವನ್ನು ಆಚರಿಸಲು ನಾವು ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೇವೆ.
ಗುತ್ತಿಗೆದಾರರ ಜೇಬು ತುಂಬಿಸುವ ಕಾವೇರಿ ಆರತಿ ಅಮ್ಯೂಸ್ಮೆಂಟ್ ಪಾರ್ಕ್ಗೆ, ಗುತ್ತಿಗೆದಾರರ ಜೇಬು ತುಂಬಿಸುವ ಕಾವೇರಿ ಆರತಿ ಅಮ್ಯೂಸ್ಮೆಂಟ್ ಪಾರ್ಕ್ ಯೋಜನೆಗೆ, ಗುತ್ತಿಗೆದಾರರ ಜೇಬು ತುಂಬಿಸುವ ಕಾವೇರಿ ಆರತಿ ಅಮ್ಯೂಸ್ಮೆಂಟ್ ಪಾರ್ಕ್ ಯೋಜನೆಗೆ.
ಕಾವೇರಿ ಆರತಿ ಮಾಡಲು ಹೊರಟಿರುವ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಕಾವೇರಿ ಆರತಿ ಮಾಡಲು ಹೊರಟಿರುವ ಡಿ ಕೆ ಶಿವಕುಮಾರ್ಗೆ ಏನು?
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.